ಈಗ ಮಾವಿನ ಮಿಡಿ ಸಿಗುವಂತಹ ಸೀಸನ್ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಮಾತ್ರ ಸಿಗ್ತದೆ. ಹಾಗೆ ಇದರ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ಹೇಳಿ ನೋಡುವ. ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಮೂರು ಕಿಲೋದಷ್ಟು ಮಾವಿನ ಮಿಡಿಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಇದನ್ನೀಗ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡೋದಂತ ಹೇಳಿದರೆ ನೀರಿನಲ್ಲಿ ತೊಳಿಬಾರ್ದು, ಒದ್ದ ಬಟ್ಟೆ ಹಿಡ್ಕೊಂಡು ನೀಟಾಗಿ ಒರೆಸಿ ಇಡಬೇಕು. ನೀರಿನಲ್ಲಿ ತೊಳೆದ್ರೆ ಅದರಲ್ಲಿರುವಂತಹ ಸೊನೆ ಹೊರಟು ಹೋಗ್ತದೆ. ಪ್ರತಿಯೊಂದು ಮಿಡಿಯನ್ನು ಸಹ ನೀಟಾಗಿ ಒರೆಸಬೇಕು. ಸೊನೆ ಅಂತ ಹೇಳಿದರೆ ನಾವು ತೊಟ್ಟು ಕಟ್ ಮಾಡಿದಾಗ ಅದರಲ್ಲಿ ಚಿನುಗುವಂತಹ ರಸ, ಅದನ್ನು ನಾವು ಸೊನೆ ಅಂತ ಹೇಳ್ತೇವೆ. ಅದು ಇರಬೇಕು. ತೀರ ಬಾಡಿದಂತಹ ಮಾವಿನ ಮಿಡಿಯಲ್ಲಿ ಆ ರಸ ಇರುವುದಿಲ್ಲ. ಆದ್ದರಿಂದ ಮಿಡಿಗಳನ್ನು ಆರಿಸುವಾಗ ಸ್ವಲ್ಪ ನೋಡಿಕೊಂಡು ಆರಿಸಬೇಕು, ಇಲ್ಲದೆ ಹೋದರೆ ಉಪ್ಪಿನಕಾಯಿ ಚೆನ್ನಾಗಿ ಬರುವುದಿಲ್ಲ. ಈಗ ಮಿಡಿಗಳನ್ನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಇದನ್ನು ಉಪ್ಪಿನಲ್ಲಿ ಹಾಕಿ ಇಡಬೇಕು. ಉಪ್ಪಿನಲ್ಲಿ ಹಾಕುವಾಗ ಒಂದು ಲೇಯರ್ ಮಾವಿನ ಮಿಡಿ ಹಾಕಿದರೆ ಒಂದು ಲೇಯರ್ ಉಪ್ಪು ಹಾಕಬೇಕು. ಕಲ್ಲುಪ್ಪನ್ನೇ ಉಪಯೋಗಿಸಬೇಕು. ಇಲ್ಲಿ ಉಪ್ಪು ಸ್ವಲ್ಪ ಧಾರಾಳವಾಗಿ ಹಾಕಬೇಕು, ಅಳತೆ ಮಾಡಿ ಹಾಕಬೇಕಾದಂತಹ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದರೆ ಈ ಮಿಡಿಗಳು ಎಷ್ಟು ಉಪ್ಪನ್ನು ಹೀರಿಕೊಳ್ಳಿಕ್ಕಾಗ್ತದೋ ಅಷ್ಟನ್ನು ಮಾತ್ರ ಹೀರಿಕೊಂಡು ಉಳಿದ ಉಪ್ಪು ಎಲ್ಲ ತಳಭಾಗದಲ್ಲಿ ಉಳಿದು ಉಳಿದುಕೊಳ್ತದೆ. ಮತ್ತು ಉಪ್ಪಿನಲ್ಲಿ ಹಾಕಿದ ಮೇಲೆ ದಿನ ಬಿಟ್ಟು ದಿನ ಈ ಉಪ್ಪಿನ ಮಿಡಿಗಳನ್ನು ಸ್ವಲ್ಪ ಕೈಯಾಡಿಸಬೇಕು. ಅವುಗಳು ನೀರು ಬಿಟ್ಟುಕೊಂಡು ಶ್ರಿಂಕ್ ಆಗ್ತಾ ಹೋಗ್ತದೆ, ಸಣ್ಣದಾಗಿ ಬಿಡ್ತದೆ. ಆದ್ದರಿಂದ ದಿನ ಬಿಟ್ಟು ದಿನ ಮಿಡಿಗಳನ್ನು ಕೈಯಾಡಿಸಿಕೊಂಡು ಇರಬೇಕು. ಈ ರೀತಿಯಾಗಿ ಎಲ್ಲ ಮಿಡಿಗಳನ್ನು ಸಹ ಉಪ್ಪಿನಲ್ಲಿ ಹಾಕಿಡಬೇಕು. ಈಗ ಎಲ್ಲ ಮಿಡಿಗಳನ್ನು ಸಹ ಉಪ್ಪಿನಲ್ಲಿ ಹಾಕಿಟ್ಟದ್ದಾಯಿತು.
ಈಗ ಇನ್ನು ಅದಕ್ಕೆ ಮೆಣಸಿನ ಪುಡಿ ತಯಾರಿಸಬೇಕು. ನಾನು ಅರ್ಧ ಕಿಲೋ ಗುಂಟೂರು ಮೆಣಸು ತೆಗೆದುಕೊಂಡಿದ್ದೇನೆ ಮತ್ತು ಕಾಲು ಕಿಲೋ ಸಾಸಿವೆಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿಕೊಂಡಿದ್ದೇನೆ. ಸ್ವಲ್ಪವೇ ಇರುವ ಕಾರಣ ಮನೆಯಲ್ಲೇ ಮಿಕ್ಸಿಯಲ್ಲೇ ಹಾಕಿ ಪುಡಿ ಮಾಡಿಕೊಳ್ಳಬಹುದು. ತುಂಬ ಇದ್ದರೆ ನೀವು ಮಿಲ್ಲಿಗೆ ಹಾಕಿಕೊಳ್ಬಹುದು. ಸರಿಯಾಗಿ ಸಾಸಿವೆ ಮತ್ತು ಮೆಣಸನ್ನು ಮಿಕ್ಸ್ ಮಾಡಿ ಇಟ್ಟುಕೊಳ್ಬೇಕು. ಇಷ್ಟು ಬೇಕಾಗಲಿಕ್ಕಿಲ್ಲ, ಅಕಸ್ಮಾತ್ ಉಳಿದ್ರೂ ಸಹ ನಮಗೆ ಇನ್ನು ಬೇರೆ ಉಪ್ಪಿನಕಾಯಿ ಹಾಕಲಿಕ್ಕೆ ಉಪಯೋಗಿಸಿಕೊಳ್ಬಹುದು. ಈಗ ಹತ್ತು ದಿನಗಳೇ ಆಯಿತು ಮಿಡಿಯಲ್ಲಿ ಮಿಡಿಗಳನ್ನು ಉಪ್ಪಿನಲ್ಲಿ ಹಾಕಿಟ್ಟು. ನೀವು ಗಮನಿಸಿದರೆ ಉಪ್ಪು ಎಕ್ಸ್ಟ್ರಾ ಇರುವುದು ತಳಭಾಗದಲ್ಲಿ ಉಳಿದುಕೊಂಡಿದೆ. ಈಗ ಇವೆಲ್ಲವನ್ನು ಸಹ ಒಂದು ಪಾತ್ರೆಗೆ ಹಾಕಿಕೊಳ್ಳುವ. ಇದು ನೀರು ಹಾಕಿರುವುದಲ್ಲ, ಮಾವಿನ ಮಿಡಿಗಳಲ್ಲಿಯೇ ಇರುವಂತಹ ನೀರು ಉಪ್ಪು ಹಾಕಿದಾಗ ಬಿಟ್ಟುಕೊಂಡಿರುವುದು. ಈಗ ಈ ಮಿಡಿಗಳನ್ನು ಬೇರೆ ಇಟ್ಟುಕೊಳ್ಬೇಕು. ಇದರಲ್ಲಿ ಕೆಲವು ಮಿಡಿಗಳು ಹಾಳಾಗಿರ್ತದೆ, ಅದನ್ನು ಆರಿಸಿ ಬೇರೆ ಇಟ್ಟುಕೊಳ್ಬೇಕು. ಅಂದರೆ ಮೃದುವಾಗಿ ಬಿಡ್ತದೆ, ಅಗತ್ಯಕ್ಕಿಂತ ಹೆಚ್ಚು ಮೃದುವಾಗಬಾರ್ದು. ಅಂತಹ ಮಿಡಿಗಳನ್ನು ಬೇರೆ ಸೆಪರೇಟಾಗಿ ಮಾಡಿಬಿಡಬೇಕು. ಮತ್ತು ಈ ಮಿಡಿಗಳನ್ನು ಒಂದು ದಿನದ ಕಾಲ ಗಾಳಿಯಲ್ಲಿ ಆರಲಿಕ್ಕೆ ಬಿಡಬೇಕು. ಅದರಲ್ಲಿರುವಂತಹ ನೀರಿನ ಪಸೆಯೆಲ್ಲ ಹೋಗಬೇಕು. ಈಗ ಉಪ್ಪಿನ ನೀರನ್ನು ಗಾಳಿಸಿಕೊಳ್ಬೇಕು. ಇದೀಗ ಸಂತೃಪ್ತ ದ್ರಾವಣ, ಅಂದರೆ ಈ ಉಪ್ಪಿನ ನೀರಿನಲ್ಲಿ ಎಷ್ಟು ಉಪ್ಪು ಕರಗಿಸಿಕೊಳ್ಳಿಕ್ಕೆ ಸಾಧ್ಯವೋ ಅಷ್ಟು ಉಪ್ಪು ಕರಗಿಸಿಕೊಂಡಿದೆ. ಕೆಲವರು ಇದನ್ನು ಹಾಗೆ ಉಪಯೋಗಿಸ್ತಾರೆ. ಕೆ ನಾನು ಇದನ್ನು ಒಂದು ಸಲ ಕುದಿಸಿಕೊಂಡು ಉಪಯೋಗಿಸಿಕೊಳ್ತೇನೆ. ಇದನ್ನು ಕುದಿಸಿ ಆರಿಸಿ ಮತ್ತೆ ಉಪಯೋಗಿಸ್ತೇನೆ. ಈಗ ಒಂದು ದಿನ ಕಳೆದಿದೆ.
ಈಗ ಉಪ್ಪಿನ ನೀರಿಗೆ ಮಿಡಿ ಮತ್ತು ಮೆಣಸಿನ ಪುಡಿಯನ್ನು ಸೇರಿಸಿಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಸೇರಿಸಿಕೊಳ್ಬೇಕು, ಒಂದೇ ಸಲಕ್ಕೆ ಎಲ್ಲ ಹಾಕಿಬಿಟ್ರೆ ಜಾಸ್ತಿ ಆಗ್ಬೋದು. ಸುರುವಿಗೆ ನಮಗೆ ತೆಳ್ಳಗೆ ಅಂತ ಕಂಡರೂ ಸಹ ಮತ್ತೆ ಅದು ದಪ್ಪ ಆಗ್ತದೆ. ಸ್ವಲ್ಪ ಅರಸಿನದ ಪುಡಿಯನ್ನು ಸೇರಿಸಿಕೊಳ್ಬೇಕು. ಈಗ ಮಿಡಿಗಳನ್ನೆಲ್ಲ ಸೇರಿಸಿಕೊಳ್ಳುವ. ಸ್ವಲ್ಪ ಸ್ವಲ್ಪವೇ ಮೆಣಸಿನ ಪುಡಿಯನ್ನು ಸೇರಿಸಿಕೊಳ್ಬೇಕು. ಈಗ ಇದನ್ನು ಒಂದು ಎರಡು ದಿನಗಳ ಕಾಲ ಹಾಗೆ ಬಿಡಬೇಕು. ಆಗ ಮೆಣಸಿನ ಪುಡಿ ಮತ್ತು ಸಾಸಿವೆ ಅದರಲ್ಲಿ ಇರುವುದು ಸ್ವಲ್ಪ ಕರಗಿಕೊಂಡು ದಪ್ಪ ರಸ ದಪ್ಪ ಆಗಿ ಬಿಡ್ತದೆ. ಈಗ ಎರಡು ದಿನ ಕಳೆದಿದೆ, ರಸ ನೋಡಿ ದಪ್ಪ ಆಗಿದೆ. ಅದನ್ನೀಗ ಒಂದು ಭರಣಿಯಲ್ಲಿ ಹಾಕಿ ಇಡುವ. ಮಾವಿನ ಮಿಡಿಯ ಉಪ್ಪಿನಕಾಯಿ ಇವತ್ತು ಹಾಕಿ ನಾಳೆ ತಿನ್ನಲಿಕ್ಕೆ ಆಗೋದಿಲ್ಲ, ಕನಿಷ್ಠ ಪಕ್ಷ ಆರು ತಿಂಗಳಾದರೂ ಇಡಬೇಕು. ಯಾಕೆ ಅಂತ ಹೇಳಿದರೆ ಇದು ತುಂಬ ಘಾಟು ಜಾಸ್ತಿ ಇರ್ತದೆ ಮತ್ತು ಖಾರ ಜಾಸ್ತಿ ಹಾಕಿರ್ತೇವೆ ನಾವು. ಉಪ್ಪು ಜಾಸ್ತಿ ಇರುವುದರಿಂದ ಖಾರವೂ ಜಾಸ್ತಿ ಆಗಿರ್ತದೆ. ಇದನ್ನು ಈ ರೀತಿಯಾಗಿ ಭರಣಿಯಲ್ಲಿ ಹಾಕಿ ಇಟ್ಟು ಸರಿಯಾಗಿ ಬಾಯಿ ಕಟ್ಟಿ ಇಟ್ಟು ಬಿಟ್ಟರೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷಗಳ ಕಾಲವೂ ಹಾಳಾಗುವುದಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿರಬಹುದು ಅಂತ ಎನಿಸಿಕೊಂಡಿದ್ದೇನೆ. ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ ಹಾಗೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಒಂದು ನೆನಪಿಟ್ಟುಕೊಳ್ಳಿ, ಮಿಡಿಯ ಮೇಲ್ಗಡೆಯವರೆಗೆ ಸಹ ಅದರ ರಸ ತುಂಬಿಕೊಂಡಿರಬೇಕು. ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಉಳಿದಿದೆ, ಇದನ್ನು ನಾವು ಬೇರೆ ಉಪ್ಪಿನಕಾಯಿಗೆ ಉಪಯೋಗಿಸಿಕೊಳ್ಬೋದು. ಹಾಗೆ ಮೆಣಸಿನ ಪುಡಿ ಸಹ ಅರ್ಧ ಭಾಗದಷ್ಟೇ ಉಪಯೋಗ ಆಗಿರುವುದು, ಇದನ್ನು ಸಹ ಬೇರೆದಕ್ಕೆ ಉಪಯೋಗಿಸಿಕೊಳ್ಬಹುದು. ಧನ್ಯವಾದಗಳು.